karnataka ದ ಒಂದು ಹಸಿರು ಹಳ್ಳಿ. ಹೊಳೆ, ತೆಂಗಿನ ತೋಟ, ಸೂರ್ಯೋದಯದ ಹೊಳೆಯು ಕಾವ್ಯವನ್ನೇ ಹೋಲಿಸುವಂತೆ. ಇಲ್ಲಿ ನಡೆಯುವ ಶಾಂತ ಪ್ರೇಮದ ಕಥೆ, ಎರಡು ಹೃದಯಗಳ ಮಧ್ಯೆ ಹುಟ್ಟುವ ನಿಶ್ಶಬ್ದವಾದ ಭಾವನೆಗಳ ಪ್ರಯಾಣ. ಅರವಿಂದ ಹಳ್ಳಿಯ ಯುವಕ, ಕಾವ್ಯಾತ್ಮಕ ಮನಸ್ಸು, ಹೃದಯದಲ್ಲಿ ಕನಸುಗಳ ಹೊಳೆ. ಹೊಲದಲ್ಲಿ ಕೆಲಸ ಮಾಡಿದರೂ ಕಣ್ಣಲ್ಲಿ ಸದಾ ಬಯಕೆ, ಒಂದೊಂದು ದಿನ ನಾನು ನನ್ನ ಜೀವನದ ಅರ್ಥ ಕಂಡುಕೊಳ್ಳುತ್ತೇನೆ. ಒಂದು ಬೆಳಗ್ಗೆ ಹಳ್ಳಿಯ ಹೊಸ ಗುರುಗಳ ಮಗಳು ಮಂಜುಳಾ ಬಸ್ನಿಂದ ಇಳಿದು ಬಂದಳು. ಬಿಳಿ ಚುನ್ನಿ, ನೀಲಿ ಚೂಡಿದಾರ್, ಕೈಯಲ್ಲಿ ಪುಸ್ತಕ. ಅವಳ ನೋಟ ಅರವಿಂದನ ಹೃದಯದೊಳಗೆ ಗಾಳಿ ಹಾಸಿದಂತೆ ಇಳಿಯಿತು. ಮಂಜುಳಾ ಹೊಸದಾಗಿ ನಗರದಿಂದ ಹಳ್ಳಿಗೆ ಬಂದಿದ್ದಳು. ತಾತ್ಕಾಲಿಕವಾಗಿ ಹಳ್ಳಿಯ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಲು ಬಂದಿದ್ದಳು. ಆಕೆ ನಗರ ಜೀವನಕ್ಕೆ ಹೋಲಿಸಿದರೆ ಇಲ್ಲಿ ಎಲ್ಲವೂ ನಿಧಾನ, ಆದರೆ ಮನಸ್ಸಿಗೆ ಶಾಂತವಾಗಿತ್ತು. ಮೊದಲ ದಿನವೇ ಆಕೆ ಶಾಲೆಯ ಮಕ್ಕಳ ಜೊತೆ ಕುಳಿತು ಬರೆದುಕೊಳ್ಳುತ್ತಿದ್ದಾಗ, ಕಿಟಕಿಯ ಹೊರಗೆ ನಿಂತಿದ್ದ ಅರವಿಂದ ಆಕೆಯನ್ನು ನೆನಪಿಸಿಕೊಳ್ಳುತ್ತಾ ಕುಸಿದು ಹೋದ ಹೂವಿನಂತೆ ನಿಂತಿದ್ದ. ಮತ್ತೊಂದು ದಿನ ಮಂಜುಳಾ ಶಾಲೆಯಿಂದ ಮನೆಗೆ ನಡೆದುಕೊಂಡು ಹೋಗುತ್ತಿದ್ದಾಗ ಮಳೆ ಬಂತು. ಅರವಿಂದ ಸೈಕಲ್ನಲ್ಲಿ ಬರುತ್ತಿದ್ದ. ಅವನು ನಿಲ್ಲಿಸಿ, ಬನ್ನಿ, ನಾನು ಬಿಡುತ್ತೀನಿ ಮನೆಗೆ ಎಂದ. ಅವಳ ಮುಖದಲ್ಲಿ ಒಂದು ನಗು, ಆದರೆ ಕಣ್ಣುಗಳಲ್ಲಿ ಅಂಜಿಕೆಯ ಮಂಜು. ಆದರೂ ಅವಳು ಹತ್ತಿದ್ದಳು. ಮಳೆ ಹನಿ ಇಬ್ಬರ ಮೇಲಾಗಿಯೂ ಸುರಿಯುತ್ತಾ, ಸೈಕಲ್ ಚಕ್ರಗಳ ಸದ್ದು, ಹೃದಯಗಳ ನಡುವಿನ ನಿಶ್ಶಬ್ದ ಸಂಗೀತ. ಆ ದಿನದಿಂದ ಅವರ ಭೇಟಿಗಳು ಹೆಚ್ಚಾಗುತ್ತಾ ಹೋದವು. ಹೊಳೆ ತೀರದಲ್ಲಿ, ತೋಟದ ಹಾದಿಯಲ್ಲಿ, ಬಸ್ ನಿಲ್ದಾಣದ ಹತ್ತಿರ ಎಲ್ಲೆಡೆ ಅವರ ಮಾತುಗಳ ತೇವ. ಅರವಿಂದನ ಸರಳ ಮಾತುಗಳು, ಮಂಜುಳಾದ ಸ್ಮಿತ, ಇಬ್ಬರ ನಡುವೆ ಒಂದು ವಿಶಿಷ್ಟ ಭಾವನೆ ಹುಟ್ಟಿಸಿತು. ಒಮ್ಮೆ ಅರವಿಂದ ಕೇಳಿದ, ಮಂಜುಳಾ, ನಿನಗೆ ನಗರ ನೆನಪಾಗುತ್ತದಾ? ಅವಳು ನಗುತ್ತಾ, ಹೌದು, ಆದರೆ ಇಲ್ಲಿ ಹೃದಯ ನೆಮ್ಮದಿಯಲ್ಲಿದೆ. ಆ ಮಾತು ಅರವಿಂದನೊಳಗೆ ಬೆಳಕಿನಂತೆ ಹೊತ್ತಿ ಬಂತು. ದಿನಗಳು ಕಳೆಯುತ್ತಿದ್ದಂತೆ ಇಬ್ಬರೂ ಹಳ್ಳಿ ಮೇಳಕ್ಕೆ ಹೋದರು. ಅಲ್ಲಿ ಜಾತ್ರೆಯ ಬೆಳಕು, ಹಬ್ಬದ ಸದ್ದಿನಲ್ಲಿ ಅವರು ಮೊದಲ ಬಾರಿಗೆ ಕೈ ಹಿಡಿದರು. ಆ ಕ್ಷಣದಲ್ಲಿ ಮಂಜುಳಾ ನಿಧಾನವಾಗಿ ಹೇಳಿದಳು, ಅರವಿಂದ, ಈ ಹಳ್ಳಿ ನನ್ನ ಮನಸ್ಸಿಗೆ ಹೊಸ ಅರ್ಥ ಕೊಟ್ಟಿದೆ. ಆದರೆ ಪ್ರತಿ ಪ್ರೇಮಕ್ಕೂ ಒಂದು ತಿರುವು ಇರುತ್ತದೆ. ಮಂಜುಳಾದ ತಂದೆ ಶಾಲೆಯ ಹಿರಿಯ ಗುರು ಈ ಸಂಬಂಧವನ್ನು ಒಪ್ಪಲಿಲ್ಲ. ಅವನು ಸರಳ ರೈತನು, ನಿನ್ನ ಭವಿಷ್ಯ ದೊಡ್ಡದು ಮಂಜುಳಾ, ನಗರಕ್ಕೆ ಹಿಂತಿರುಗು ಎಂದರು. ಮಂಜುಳಾ ಕಣ್ಣೀರಿನಿಂದ ತುಂಬಿಕೊಂಡಳು. ಅರವಿಂದ ಮಾತನಾಡದೆ ಹೊಲದ ಕಡೆ ನಡೆದು ಹೋದ. ರಾತ್ರಿ ಮಳೆಯಲ್ಲೇ ನಿಂತುಕೊಂಡು ಆಕಾಶ ನೋಡುತ್ತಾ ಹೃದಯದ ನೋವಿನಲ್ಲಿ ಕಣ್ಣೀರು ಸುರಿಸಿದ. ಮಂಜುಳಾ ಹೋಗುವ ದಿನ ಬಸ್ ನಿಲ್ದಾಣದಲ್ಲಿ ಇಬ್ಬರೂ ಎದುರು ನಿಂತರು. ಮಂಜುಳಾ ಕಣ್ಣೀರಿನಿಂದ, ನೀನು ನನ್ನ ಹೃದಯದ ಹಳ್ಳಿ, ನಗರದಲ್ಲಿ ನಿನ್ನ ನೆನಪು ನನ್ನ ಸಂಗಾತಿ ಎಂದಳು. ಅರವಿಂದ ಕಣ್ಣೀರನ್ನು ಮುಚ್ಚುತ್ತಾ ಕೈಯಲ್ಲಿ ಒಂದು ಚಿಕ್ಕ ಕಾಗದ ಕೊಟ್ಟ. ಹಳ್ಳಿಯ ಹೊಲದಲ್ಲೊಂದು ಹೂ ಅರಳಿದರೆ ಅದು ನಿನ್ನ ಹೆಸರಿನ ಹೂ ಆಗಿರುತ್ತದೆ. ಬಸ್ ಹೊರಟಿತು. ಅರವಿಂದ ನಿಂತುಕೊಂಡ. ಆ ಹಳ್ಳಿಯ ಹೂಗಳು ಮಾತ್ರ ಅವನ ಹೃದಯದ ಕಾವ್ಯವಾಗಿ ಅರಳಿದವು. ಮಂಜುಳಾ ನಗರದಲ್ಲಿ ಕೆಲಸದಲ್ಲೇ ತೊಡಗಿಸಿಕೊಂಡರೂ ಪ್ರತಿ ವರ್ಷ ಆಕೆಯ ಹೃದಯ ಹಳ್ಳಿಯ ನೆನಪು ತಂದುಕೊಡುತ್ತಿತ್ತು.
5 ವರ್ಷಗಳ ನಂತರ ಆಕೆ ಹಳ್ಳಿಗೆ ವಾಪಸ್ ಬಂದಳು, ಶಾಲೆಗೆ ಹೊಸ ಕಟ್ಟಡದ ಉದ್ಘಾಟನೆಗೆ. ಹಳೆಯ ಹೊಳೆ ತೀರದಲ್ಲಿ ಒಂದು ಹೊಸ ಶೆಡ್. ಅದರ ಮೇಲೆ ಬರೆದಿತ್ತು, ಮಂಜುಳಾ ಶಿಕ್ಷಣ ಕೇಂದ್ರ. ಮಂಜುಳಾ ನಿಂತು ಕಣ್ಣೀರಿಟ್ಟಳು. ಅರವಿಂದ ದೂರದಲ್ಲಿ ನಿಂತಿದ್ದ. ಅದೇ ನಗು, ಅದೇ ಶಾಂತಿ. ಹೃದಯಗಳು ಮಾತನಾಡಿದವು ಮಾತುಗಳಿಲ್ಲದೆ. ಆ ಕ್ಷಣದಲ್ಲಿ ಹಳ್ಳಿ ಮಣ್ಣಿನಲ್ಲಿ ಪ್ರೇಮದ ಸುಗಂಧ ಹರಡಿತು. ಅವರ ಪ್ರೇಮ ಕೇವಲ ಇಬ್ಬರಲ್ಲ, ಸಂಪೂರ್ಣ ಹಳ್ಳಿಗೆ ಬೆಳಕಾಗಿತ್ತು. ಇದೇ ರೀತಿ ಹೆಚ್ಚಿನ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ.